ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಒನಕೆ ಓಬವ್ವ 18ನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಹಳೆ ಮದ್ದ ಹನುಮಪ್ಪನ ಹೆಂಡತಿ ಒನಕೆ ಓಬವ್ವ ಎಂದು ತಹಶೀಲ್ದಾರ್ ಟಿ ಜಗದೀಶ್ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಆಯೋಜಿಸಿದ್ದ ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪೂಜೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿ, ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಓಬವ್ವ ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿದಳು. ನೂರಾರು ಶತ್ರು ಸೈನಿಕರನ್ನು ತನ್ನ ಒನಕೆಯಿಂದಲೇ ಕೊಂದು ಕೊನೆಯಲ್ಲಿ ಎದುರಾಳಿಯು ಬೆನ್ನ ಹಿಂದೆ ಬಂದದ್ದನ್ನು ಗಮನಿಸಲಾಗದೆ ಶತ್ರುವಿನ ಕತ್ತಿಗೆ ಬಲಿಯಾದರು. ಅಂದಿನಿಂದ ಅವರಿಗೆ ಒನಕೆ ಓಬವ್ವ ಎಂದು ಬಿರುದು ಸಿಕ್ಕಿತು. ಒನಕೆ ಓಬವ್ವರ ಹೆಸರು ಚಿತ್ರದುರ್ಗದ ಇತಿಹಾಸದಲ್ಲಿ ಮರೆಯಲಾಗದ್ದು. ಅವರನ್ನು ಕರ್ನಾಟಕದ ವೀರ ವನಿತೆಯರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಚಿತ್ರದುರ್ಗದ ಆಟದ ಕ್ರೀಡಾಂಗಣಕ್ಕೆ ಒನಕೆ ಓಬವ್ವ ಕ್ರೀಡಾಂಗಣ ಎಂದು ಅವರ ಹೆಸರನ್ನಿಟ್ಟು ಗೌರವಿಸಲಾಗಿದೆ. ಚಿತ್ರದುರ್ಗದ ಕೋಟೆಯಲ್ಲಿ ಓಬವ್ವ ಹೈದರಾಲಿಯು ಸೈನಿಕರನ್ನು ಸೋಲಿಸಿದ ಈ ಕಿಂಡಿಯನ್ನು ಒನಕೆ ಓಬವ್ವನ ಕಿಂಡಿ ಎಂದು ಕರೆಯಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಟಿ ರುದ್ರೇಶ್, ಜಿಲ್ಲಾ ಛಲವಾದ ಉಪಾಧ್ಯಕ್ಷ ಶಿವಾನಂದಪ್ಪ, ಮಂಜುನಾಥ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕುಸುಮಾ ಶಿವಾನಂದಪ್ಪ, ಸುಮಾ ಟಿ ರುದ್ರೇಶ್, ಸುಷ್ಮಾ ಮುರಳಿ, ಜ್ಯೋತಿ, ಶರಣೇಶ್, ತಿಪ್ಪೇಸ್ವಾಮಿ, ಮನೋಜ್, ನಿಖಿಲ್, ನರಸಿಂಹ, ಶಿಕ್ಷಕ ಓಬಣ್ಣ ಇನ್ನು ಮುಂತಾದವರಿದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ವೀರವನಿತೆ, ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ ದಿಟ್ಟ ಮಹಿಳೆ ನಮ್ಮ ಓಬವ್ವ, ಒನಕೆ ಓಬವ್ವ. ರಾಜರಿಗೆ ಬಹಳ ಪ್ರೀತಿ ಪಾತ್ರನಾದಂಥ ಮುದ್ದ ಹನುಮಯ್ಯನ ಹೆಂಡತಿಯಾಗಿ ಗುಡೇಕೋಟೆಯ ತವರು ಮನೆಯಿಂದ ಚಿತ್ರದುರ್ಗಕ್ಕೆ ಮದುವೆ ಮಾಡಿಕೊಡ್ತಾರೆ. ಅಲ್ಲಿ ಅವರ ಕಾಯಕ ಕೋಟೆಯನ್ನು ಕಾಯೋದು ಮುದ್ದ ಹನುಮಯ್ಯನ. ರಂಗಪ್ಪರು ಹೇಳ್ಬಿಡಿದಾರಮ್ಮ, ತರುವಾಯ ಏನಾಯಿತು ಅಂತ. ಅದು ಇತಿಹಾಸ. ಓಬವ್ವಳನ್ನು ಸರ್ಕಾರ ಗುರುತಿಸಿದ್ದು 2021ರ ಜಯಂತಿಯಿಂದ ಇದು ಪ್ರಾರಂಭ ಆಯಿತು. ನಾನು ನಿಮಗೆ ಮೂಲ ಹೇಳ್ತೇನೆ. ಒನಕೆ ಓಬವ್ವ ಅಂದರೆ ಯಾರು? ಚಿಕ್ಕ ಮಕ್ಕಳಿಂದ ಹಿಡಿದು ಇಲ್ಲಿಗೆಯವರು ನಮ್ಮ ಚಿತ್ರದುರ್ಗ ಜಿಲ್ಲೆಗಂತೂ ಗೊತ್ತು. 31 ಜಿಲ್ಲೆಗಳಲ್ಲಿ ನಮ್ಮ ಮಧ್ಯ ಕರ್ನಾಟಕದ ಇದೇ ಜಿಲ್ಲೆಯ ಚಿತ್ರದುರ್ಗ ಕೋಟೆಯಲ್ಲಿರ್ತಕ್ಕಂಥ ಒನಕೆ ಓಬವ್ವ ಯಾರು ನಮಗೆಲ್ಲರಿಗೂ ಗೊತ್ತು. ಆನೆಯನ್ನು ಪಳಗಿಸಿದಂಥ ವ್ಯಕ್ತಿ ರಾಜವೀರ ಮದಕರಿ ನಾಯಕ. ಕೊನೆಗೂ ಕೂಡ ಆತನ ಬಂಧಿಸಿದ್ದು ಬಹಳ ವಿರಳ. ಅದು ಬೇರೆ ದೊಡ್ಡ ವಿಚಾರ, ಮತ್ತೆ ಹೋಗ್ಬೇಕಾಗುತ್ತೆ ಇತಿಹಾಸ.
ಓಬವ್ವಳಿಗೆ ಅವರು ಕೊಟ್ಟಂತಹ ಪ್ರಾಶಸ್ತ್ಯ ಬಹುಶಃ ಯಾರೂ ಕೊಡಲಾರರು. ಭಾಳ ದುಃಖಪಟ್ಟಿದ್ದಾರೆ ಆ ಸಂಸ್ಥಾನದ. ಆ ಕೋಟೆಯನ್ನು, ನಾಡನ್ನು, ದುರ್ಗವನ್ನು ಉಳಿಸಿದ ವೀರ ದಿಟ್ಟ ಮಹಿಳೆ ಇವತ್ತು ಓಬವ್ವಳನ್ನು ಮೊದಲನೇದಾಗಿ ನಾವು ಸ್ಮರಣೆ ಮಾಡಬೇಕು. ಇಂಥ ಮಹಿಳೆಯ ಓಬವ್ವನವರ ಜಯಂತಿಯನ್ನು ನಾವು ರಾಜ್ಯಾದ್ಯಂತ, ನಾನು ಕಳೆದ ಸಾರಿ ಕೂಡ್ಲಿಗೆಯಲ್ಲಿದ್ದೆ, ನನಗೆ ಹೇಳ್ತಾ ಇದ್ದೆ, ಯಾರು ನಮ್ಮ ರಂಗಪ್ಪರಿಗೆ, ಅವರ ವಂಶಸ್ಥರನ್ನು ಹುಡುಕಿ ಒಂದು ಹಳ್ಳಿನಲ್ಲಿದ್ದಾರೆ, ರಾಮದುರ್ಗ ಅಂತ ನೀವು ನೋಡಿರ್ಬೇಕು. ಅಲ್ಲಿ ಅವರ ಮೂಲ ಅವರ ವಂಶಸ್ಥರೇ ಇದ್ದಾರೆ. ಅವ್ರನ್ನ ಕರೆಸಿದ್ವಿ. ಸುಮಾರು ಒಂದು 50 ಉರುಮೆ ಕಾಳೆಗಳನ್ನು ತರಿಸಿ ಅವರ ವಂಶಸ್ಥರನ್ನೆಲ್ಲ ನಾನು ಸನ್ಮಾನ ಮಾಡಿಸಿದೆ.
ಬರ್ತಾರೆ. ಆದರೆ ಅವರಿಗೆ ಆ ಕೋಟೆಯನ್ನು ಭೇದಿಸಲಿಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ ಅದನ್ನು ಕೋಟೆ ಭೇದಿಸೋಕೆ ಆಗದಂಥ ಸಂದರ್ಭದಲ್ಲಿ ಆ ಹೈದರಾಲಿ ಸೈನ್ಯದ ಸಾಧ್ಯ ಆಗೋದಿಲ್ಲ ಅಂತೇಳಿ ಬೇಹುಗಾರಿಕೆಯನ್ನು ಬಿಡ್ತಾನೆ. ಇವರೆಲ್ಲ ಎಲ್ಲಿ ಹೊರಗೆ ಹೋಗಿ ಬರ್ತಾರೆ, ಏನು ಮಾಡ್ತಾರೆ ಅಂತ ಕಂಡುಹಿಡಿಯೋಕ್ಕೋಸ್ಕರ ಅವರು ಬೇಹುಗಾರಿಕೆಯ ಮುಖಾಂತರ ಅವರ ಆಳುಗಳನ್ನು ಬಿಡ್ತಾನೆ. ಒಂದು ದಿನ ಒಬ್ಬ ಹೆಣ್ಣುಮಗಳು ಮೊಸರು ಗಡಿಗೆಯನ್ನು ಹೊತ್ತು ಆ ಓಬವ್ವನ ಏನು ಓಬವ್ವನ ಕಿಂಡಿ ಅಂತೀವಿ ಅಲ್ಲಿ ಒಳಗೆ ಹೋಗ್ತಾಳೆ. ಅಲ್ಲಿ ಒಳಗೆ ಹೋದ ತಕ್ಷಣ ಮತ್ತೆ ಅಲ್ಲಿ ಕಾಣದಂಗೆ ಆಗ್ತಾಳೆ. ಅವರಿಗೆ ಆಗುತ್ತೆ ಇದೇ ಒಂದು ಮಾರ್ಗ ಇರ್ಬೋದು ಕೋಟೆಯಿಂದ ಹೊರಗೆ ಹೋಗೋಕ್ಕೆ ಒಳಗೆ ಬರಲಿಕ್ಕೆ ದಾರಿ ಅಂತೇಳಿ. ಆ ಸಂದರ್ಭದಲ್ಲಿ ಅವರು ಹೋಗಿ ಹೈದರಾಲಿಗೆ ತಿಳಿಸ್ತಾರೆ. ಇದೇ ಒಂದು ಸಮಯ ಅಂತೇಳಿ ಅವರು ತನ್ನ ಸೈನ್ಯವನ್ನು ಇಡೀ ಕೋಟೆ ಸುತ್ತ ಜಮಾವಣೆ ಮಾಡ್ತಾನೆ. ಆದ್ರೂ ಮೂರ್ನಾಲ್ಕು ಸಾರಿ ಎಲ್ಲ ಪ್ರಯತ್ನ ಮಾಡಿದ್ರೆ ಆಗಿರಲಿಲ್ಲ. ಹಾಗಾಗಿ ಅವರು ನಮ್ಮ ಈ ಒಂದು ಕೋಟೆಯ ಕಾವಲುಗಾರ ಮುದ್ದನ್ಮಯ ಅಂತೇಳಿ ಕಾವಲುಗಾರ ಇರ್ತಾನೆ. ಅವನು ಆ ಕೋಟೆಯ ಕಾವಲನ್ನು ಕಾಯ್ತಿರ್ತಾನೆ. ಅಂತ ಅವನು ಒಂದು ಮಧ್ಯಾಹ್ನ ಊಟ ಹೋದಂಥ ಸಮಯದಲ್ಲಿ, ರಾತ್ರಿ ವೇಳೆ ಊಟಕ್ಕೆ ಹೋದಂಥ ಸಮಯದಲ್ಲಿ ಅವಾಗ ಸೈನ್ಯವನ್ನು ಒಬ್ಬರನ್ನೇ ನುಗ್ಗಿಸಿರ್ತಾರೆ. ಆಗ ಊಟಕ್ಕೆ ಕೂತಂಥ ಸಂದರ್ಭದಲ್ಲಿ ಓಬವ್ವ ಅವನ ಗಂಡನಿಗೆ ನೀರು ಕೊಡೋಕ್ಕೆ ನೋಡ್ತಾಳೆ, ನೀರು ಇರೋದಿಲ್ಲ. ಹಾಗಾಗಿ ನೀರು ತರಲಿಕ್ಕೆ ಕೊಡವನ್ನು ತೆಗೆದುಕೊಂಡು ಅಲ್ಲೇ ಇದ್ದಂಥ ಕೊಳದಲ್ಲಿ ಬರ್ತಿರ್ತಾಳೆ. ಅಲ್ಲಿ ನೈಟು ಗುಸುಗುಸು ಮಾತನ್ನು ಕೇಳಿ ಯಾರೋ ಹೈದರಾಲಿ ಸೈನಿಕರು ನಮ್ಮ ಕೋಟೆಯನ್ನು ಮುತ್ತಿಗೆ ಹಾಕಿದ್ದಾರೆ ಅಂತೇಳಿ ಹೋಗಿ ವಾಪಸ್ ತಿಳಿಸ್ಬೇಕಂತ ಹೋಗ್ತಾಳೆ ಮುದ್ದನ ಮನೆಗೆ. ಅವರು ಊಟ ಮಾಡ್ತಿರ್ತಾರೆ, ಅವರು ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತಾರೆ. ಅವ್ರು ಹೇಳೋದು ಬೇಡ ಅಂತೇಳಿ ಅಲ್ಲೇ ಮೂಲೆ ಇದ್ದಂಥ ಒನಕೆಯನ್ನು ತೆಗೆದುಕೊಂಡು ಹೋಗಿ ತನ್ನ ವೀರಗಾಸೆಯನ್ನು ಹಾಕಿ ಮನದಲ್ಲಿ ದುರ್ಗೆಯನ್ನು ನೆನೆದು ಅವಳು ಶತ್ರು ಸೈನ್ಯವನ್ನು ಕೋಟೆಯ ಮುಖಾಂತರ ಒಬ್ಬರೇ ಬರ್ತಕ್ಕಂಥ ಸೈನಿಕರನ್ನು ಬಡಿದು ಸಾಯಿಸಿ ಹೆಣವನ್ನು ಹೆಣದ ರಾಶಿಯಲ್ಲಿ ಹಾಕಿರ್ತಾರೆ. ಆಗ ಎಷ್ಟೊತ್ತಾದರೂ ಬರಲಿ ಅಂತ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.